ನೀವೆಲ್ಲ microfinance ಸಾಲ ಪಡೀತಾ ಇದ್ದೀರಾ? ಇದು ನಿಮ್ಮ ಜೀವನನೇ ಬದಲಾಯಿಸ್ಬೋದು. ಆದರೆ ನೀವು ಸರಿಯಾಗಿ ಬಳಸಬೇಕು ಅಷ್ಟೇ. ನಿಮ್ಮ ಇನ್ಕಮ್ ಎಷ್ಟಿದೆಯೋ ಅಷ್ಟೇ ಸಾಲ ತಗೊಂಡು ಇ ಎಮ್ ಐನ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಆರಿಸ್ಕೋಬೇಕಾಗತ್ತೆ. ನೀವು ತಗೊಳ್ಳೋ ಸಾಲನ ಆರ್ಥಿಕ ಅಭಿವೃದ್ಧಿಗೆ ಮಾತ್ರ ಬಳಸ್ಕೋಬೇಕು, ಆಡಂಬರಕ್ಕಾಗಿ ಅಲ್ಲ. ನೀವು ಟೈಮಿಗೆ ಸರಿಯಾಗಿ ಇ ಎಮ್ ಐನ ಪಾವತಿ ಮಾಡೋದ್ರಿಂದ ಭವಿಷ್ಯದಲ್ಲಿ ನೀವು ದೊಡ್ಡ ಸಾಲ ಪಡೆಯಲು ಅರ್ಹರಾಗ್ತೀರ. ನೀವು ಸಾಲ ಮರುಪಾವತಿ ಮಾಡೋದಕ್ಕೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ಥರ ಪ್ರತಿ ತಿಂಗಳು ಅದಕ್ಕಾಗಿ ಹಣನ ಮೀಸಲಿಡಬೇಕಾಗತ್ತೆ. ಬಹಳಷ್ಟು ಸಾಲಗಳನ್ನು ತಗೊಳ್ಳೋದ್ರಿಂದ ಆರ್ಥಿಕ ಒತ್ತಡ ಉಂಟಾಗೋದಕ್ಕೆ ಶುರುವಾಗತ್ತೆ. ಒಂದು ಸಾಲ ತೀರಿಸಿದ ನಂತರನೇ ಇನ್ನೊಂದು ಸಾಲ ತಗೊಳ್ಳೋದು ಬಹಳ ಒಳ್ಳೆಯದು. ನೀವು ಶಿಸ್ತಿನಿಂದ ಸಾಲ ಬಳಸೋದ್ರಿಂದ ಹಾಗೂ ಅದನ್ನು ತೀರಿಸೋದ್ರಿಂದ ನಿಮ್ಮ ಆರ್ಥಿಕ ಸ್ವಾಯತ್ತತೆ ಅಂದರೆ ಎಕನಾಮಿಕ್ ಇಂಡಿಪೆಂಡೆನ್ಸ್ಗೆ ಇದು ದಾರಿ ತೋರಿಸತ್ತೆ. ಹಣಕಾಸಿನ ಬಗ್ಗೆ ಇನ್ನಷ್ಟು ಉಪಯುಕ್ತ ಮಾಹಿತಿ ಏನಾದರೂ ಬೇಕಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ವಿದ್ಯಾಸ್ ಆನ್ಲೈನ್ ಟ್ಯಾಕ್ಸ್ ಮಿತ್ರ ಚಾನಲ್ಗೆ.